ಕೊಟ್ಟಿಲ್ಲ ಸ್ವಾಮಿ, ಕೊಡ್ತೀವಿ ಅಂತೇಳಿ ಫೋಟೋನು ಕೂಡ ತೋರಿಸಿಲ್ಲ. ಅವರ ಪಕ್ಷದ ಶಾಸಕರಿಗೆ ಲೆಟ್ರು ಬರೆದಿದ್ದಾರೆ ಅಷ್ಟೇನೆ. 50 ಕೋಟಿ ಬರೋಕೆ ಇನ್ನೂ ಎಷ್ಟು ತಿಂಗಳಾಗುತ್ತೋ, ವಿರೋಧ ಪಕ್ಷದವ್ರಿಗೆ ಎಷ್ಟು ಕೊಡ್ತಾರೋ, ಇದು ಯಾವ್ದ್ರ ಬಗ್ಗೆನೂ ಕೂಡ ಸ್ಪಷ್ಟನೆ ಇಲ್ಲ. ನಿಜವಾಗ್ಲೂ ಕೂಡ ದುರ್ದೈವ. ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಕಾಂಗ್ರೆಸ್ ಶಾಸಕರಿಗೆ ಮುಖ್ಯಮಂತ್ರಿಗಳು ಇವತ್ತು ಅನ್ನೋ ರೀತಿಯಲ್ಲಿ ಇವತ್ತು ಜನ ಚರ್ಚೆ ಮಾಡ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಶಾಸಕರು ಪರದಾಡ್ತಾ ಇದ್ದಾರೆ ಅನುದಾನ ಇಲ್ದೇನೆ ಅಭಿವೃದ್ಧಿಗೆ.
ಸರ್, ನಿನ್ನೆ ಮೈಸೂರು ಇನ್ಸಿಡೆಂಟ್ ಆದ ಬಳಿಕ ದೆಹಲಿಗೆ ಹೋಗಿದ್ರು DK Shivakumar ಅವರು.
ರಾತಾರಾತ್ರಿ ಹೋಗಿ ಮತ್ತೆ ನಸ್ಕಿನ ಜಾವ ಬಂದ್ಬಿಟ್ಟಿದ್ದಾರೆ.
ರಾತ್ರಿ ರಾತ್ರಿ ಹೋಗಿ ವಾಪಸ್ ಬೆಳಗ್ಗೆ ಬರ್ತಾರೆ.
ನೋಡಿ, ಅದನ್ನ DK Shivakumar ಅವ್ರಿಗೆ ಕೇಳಿ. ರಾತ್ರಿ ಹೋಗಿ ಯಾರನ್ನು ಮಧ್ಯರಾತ್ರಿ ಭೇಟಿ ಮಾಡೋದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಅವ್ರನ್ನೇ ಕೇಳಿ.
ಇಲ್ಲೊಂದು ದರ್ಶನ ಆಯ್ತು ಸರ್. ಈಗ ಹಗರಣ, ರಾಜ್ಯದಲ್ಲಿ ಹಗರಣಗಳು ಸಾಕಷ್ಟು ಆಯ್ತು. ವಾಲ್ಮೀಕಿ ಹಗರಣ ಆಯ್ತು ಬಳ್ಳಾರಿಯಲ್ಲಿ, ಕೊಪ್ಪಳದಲ್ಲಿ KDL 72 ಕೋಟಿ ಆಗಿದೆ ಸರ್. ಎಲ್ಲಿ ವಿರೋಧ ಪಕ್ಷಗಳು ಇಂಥ ಇವನ ವಿರುದ್ಧ ಹೋರಾಟ ಮಾಡ್ತಾರೆ ಅಂತ ಸರ್? ಯಾಕಂದ್ರೆ ಕೊಪ್ಪಳದಲ್ಲಿ ದೊಡ್ಡ ಮಟ್ಟದಾಗೈತೆ.
ಕೊಪ್ಪಳದಲ್ಲಿ 72 ಕೋಟಿ ಇವತ್ತೇನು ಕಾಮಗಾರಿ ನಡೆದೇ ಇದ್ರೂ ಕೂಡ ಬಿಲ್ಗಳನ್ನು ರೈಸ್ ಮಾಡಿ ದುಡ್ಡು ಹೊಡೆದಿರ್ತಕ್ಕಂಥ ಪ್ರಕರಣ ನಾನು ಕೂಡ ಪತ್ರಿಕೆಯಲ್ಲಿ ನೋಡಿದ್ದೇನೆ. ಸಾಕಷ್ಟು ಚರ್ಚೆ ನಡೀತಾ ಇದೆ.
ಯಾವ ಇಲಾಖೆ ಸರ್? ಯಾವ ಇಲಾಖೆ?
KRIDL ಇಲಾಖೆಯಲ್ಲಿ 72 ಕೋಟಿ ರೂಪಾಯಿ ಕಾಮಗಾರಿ ಆಗದೇನೆ ಇವತ್ತು ಬಿಲ್ಲನ್ನು ಇವತ್ತು ರೈಸ್ ಮಾಡಿ ದುಡ್ಡು ಹೊಡೆದಿರ್ತಕ್ಕಂಥದ್ದು ಕೂಡ ನಾನು ನೋಡುತ್ತೇನೆ.
ಸರ್, ಅದು ನಿಮ್ಮ ಸರ್ಕಾರದಾಗ ಆಗಿತ್ತು ಸರ್.
ನಮ್ಮ ಶಾಸಕರು ಚರ್ಚೆ ಮಾಡಿದ್ದಾರೆ.
ಅದು ಸರ್, ಅದು ಆಕ್ಚುಲ್ ನಿಮ್ಮ ಸರ್ಕಾರ ಸರ್, ನಿಮ್ಮ ಸರ್ಕಾರದಲ್ಲಿ ಆಗಿತ್ತು ಸರ್.
ಖಂಡಿತ ಈ ರೀತಿ ಪ್ರತಿ ಜಿಲ್ಲೆಯಲ್ಲೂ
ಅದು ಬಿಜೆಪಿ ಸರ್ಕಾರದಲ್ಲಿ ಆಗಿತ್ತು ಸರ್.
ಕೂಡ ಈ ರೀತಿ ಹಗರಣಗಳು
ನಿಮ್ ದಾರಿ ತಪ್ಪಿಸ್ತಾ ಇದಾರೆ ಹೇಳ್ದವ್ರು
ಇದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಕೈಗೆತ್ತಿಕೊಳ್ತೇವೆ.
ಸರ. ಬಿಜೆಪಿ ಸರ್ಕಾರದಲ್ಲಿ ಆಗಿತ್ತು ಅದು 72 ಕೋಟಿ.
ಸರಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಾವು ಹೋರಾಟ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತು ಅವ್ರ ಬಂಡವಾಳ ಬಯಲ್ ಮಾಡಿದ್ರಿಂದ, ಹಗರಣ ಹೊರಗೆ ಹಾಕಿದ್ರಿಂದ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ.
ಸರ್, ಈಗ ವಾಲ್ಮೀಕಿ ವಿಚಾರಕ್ಕೆ ಸರ್ ಅದೇ ವಾಲ್ಮೀಕಿಗೆ ಸರ್ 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 ಒಂದ್ ನಿಮಿಷ.
ಅದಿನ್ನೂ ಕೂಡ ಕೇಳ್ರಿ ಇಲ್ಲಿ, ಅದಿನ್ನೂ ಕೂಡ ತನಿಖೆ ನಡೀತದೆ ಕೋರ್ಟ್.
ವಾಲ್ಮೀಕಿ ಇನ್ನೂ ಸರ್, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ನಾಗೇಂದ್ರ ಅವರಿಗೆ ಜೈಲಿಗೆ ಹೋಗಿ ಬಂದ್ರು, ಸುತ್ತಿ ಅದಾಯ್ತು ಎಲ್ಲ ಇನ್ಕ್ವೈರಿ ಮಾಡಿದೆ, ಹೋರಾಟ ಮಾಡಿದೆ. ವಾಲ್ಮೀಕಿ ಚೇರ್ಮನ್ ಬಸನಗೌಡ ಶಾಸಕರ ಬಗ್ಗೆ ಬಿಜೆಪಿ ಯಾಕೆ ಸಾಫ್ಟ್ ಕಾರ್ನರ್ ಇದೆ? ನಿಮ್ ಪಾರ್ಟಿಗೆ ಬರ್ತೀನಿ ಅಂತ ಏನಾದ್ರು ಅಶ್ಯೂರೆನ್ಸ್ ಕೊಟ್ಟಿದಾರಾ?
ಅಲ್ಲರಿ, ಅವ್ರನ್ನೇ ನಮ್ಮ ಪಾರ್ಟಿ ತಗೊಳ್ಳೋ ಪ್ರಶ್ನೆನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಇಲ್ಲ.
ಆ ರೀತಿ ಮಾಹಿತಿ ಇದೆ ಹೊರಗಡೆ.
ಇದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ, ಕೋರ್ಟಲ್ಲಿ ಇವತ್ತು ವ್ಯಾಜ್ಯ ಇದೆ, ಎಲ್ಲವೂ ಕೂಡ ಇತ್ಯರ್ಥ ಆಗ್ತದೆ.
ಸರ್, ಇವತ್ತು ಶ್ರೀರಾಮುಲು ಜೊತೆಗೆ ಜನಾರ್ದನ್ ರೆಡ್ಡಿ ಅವರನ್ನ ತಾವು ಕೈ ಎತ್ತಿ
ಸದನದಲ್ಲಿ ಕೂಡ ಒಬ್ಬ ಅವ್ರ ಹೆಸರು ಪ್ರಸ್ತಾಪ ಮಾಡಿಲ್ಲ ನಿಮ್ಮ ಅಶೋಕ್ ಅವರು.
ರಾಮುಲು
ಮೇಲ್ಗಡೆ ಇದನ್ನ ಮಾಡಿದ್ರಿ ಸರ್.
ಇಬ್ಬರು ವೈಮನಸ್ಸನ್ನ
ನೋಡಿ,
ಇದು ಪಕ್ಷಕ್ಕೆ ಎಷ್ಟು ಶಕ್ತಿ ಅಂತ ಸರ್ ಏನಂತ?
ಶಮನ ಮಾಡಿ ಸರ್.
ಶ್ರೀರಾಮುಲು ಅವರು, ಜನಾರ್ದನ್ ರೆಡ್ಡಿ ಅವರು ನಮ್ಮ ಪಕ್ಷದ ದೊಡ್ಡ ಶಕ್ತಿ. ಅವರು ಯಾವತ್ತೂ ಕೂಡ ಒಟ್ಟಾಗಿ ಒಂದಾಗಿ ಹೋದಾಗ ಭಾರತೀಯ ಜನತಾ ಪಾರ್ಟಿ ಹೆಚ್ಚು ಸ್ಥಾನಗಳನ್ನು, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೇವೆ. ಇದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಕೈಗೆತ್ತಿಕೊಳ್ತೇವೆ.
ಸರ, ಬಿಜೆಪಿ ಸರ್ಕಾರದಲ್ಲಿ ಆಗಿತ್ತು ಅದು 72 ಕೋಟಿ.
ಸರಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಾವು ಹೋರಾಟ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತು ಅವ್ರ ಬಂಡವಾಳ ಬಯಲ್ ಮಾಡಿದ್ರಿಂದ, ಹಗರಣ ಹೊರಗೆ ಹಾಕಿದ್ರಿಂದ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ.
ಸರ್, ಈಗ ವಾಲ್ಮೀಕಿ ವಿಚಾರಕ್ಕೆ ಸರ್ ಅದೇ ವಾಲ್ಮೀಕಿಗೆ ಸರ್ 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 ಒಂದ್ ನಿಮಿಷ.
ಅದಿನ್ನೂ ಕೂಡ ಕೇಳ್ರಿ ಇಲ್ಲಿ, ಅದಿನ್ನೂ ಕೂಡ ತನಿಖೆ ನಡೀತದೆ ಕೋರ್ಟ್.
ವಾಲ್ಮೀಕಿ ಇನ್ನೂ ಸರ್, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ನಾಗೇಂದ್ರ ಅವರಿಗೆ ಜೈಲಿಗೆ ಹೋಗಿ ಬಂದ್ರು, ಸುತ್ತಿ ಅದಾಯ್ತು ಎಲ್ಲ ಇನ್ಕ್ವೈರಿ ಮಾಡಿದೆ, ಹೋರಾಟ ಮಾಡಿದೆ. ವಾಲ್ಮೀಕಿ ಚೇರ್ಮನ್ ಬಸನಗೌಡ ಶಾಸಕರ ಬಗ್ಗೆ ಬಿಜೆಪಿ ಯಾಕೆ ಸಾಫ್ಟ್ ಕಾರ್ನರ್ ಇದೆ? ನಿಮ್ ಪಾರ್ಟಿಗೆ ಬರ್ತೀನಿ ಅಂತ ಏನಾದ್ರು ಅಶ್ಯೂರೆನ್ಸ್ ಕೊಟ್ಟಿದಾರಾ?
ಅಲ್ಲರಿ, ಅವ್ರನ್ನೇ ನಮ್ಮ ಪಾರ್ಟಿ ತಗೊಳ್ಳೋ ಪ್ರಶ್ನೆನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಇಲ್ಲ.
ಆ ರೀತಿ ಮಾಹಿತಿ ಇದೆ ಹೊರಗಡೆ.
ಇದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ, ಕೋರ್ಟಲ್ಲಿ ಇವತ್ತು ವ್ಯಾಜ್ಯ ಇದೆ, ಎಲ್ಲವೂ ಕೂಡ ಇತ್ಯರ್ಥ ಆಗ್ತದೆ.
ಸರ್, ಇವತ್ತು ಶ್ರೀರಾಮುಲು ಜೊತೆಗೆ
ಸದನದಲ್ಲಿ ಕೂಡ ಅವ್ರ ಹೆಸರು ಪ್ರಸ್ತಾಪ ಮಾಡಿಲ್ಲ ನಿಮ್ಮ ಅಶೋಕ್
ಇಬ್ಬರು ಒಂದು ರಾಮುಲು
ಮೇಲ್ಗಡೆ ಇದನ್ನ ಮಾಡಿದ್ರು ಸರ್.
ಇಬ್ಬರು ವೈಮನಸ್ಸನ್ನ
ನೋಡಿ,
ಇದು ಪಕ್ಷಕ್ಕೆ ಎಷ್ಟು ಶಕ್ತಿ ಅಂತ ಸರ್ ಏನಂತ?
ಶಮನ ಮಾಡಿ ಸರ್.
ಶ್ರೀರಾಮುಲು ಅವರು, ಜನಾರ್ದನ್ ರೆಡ್ಡಿ ಅವರು ನಮ್ಮ ಪಕ್ಷದ ದೊಡ್ಡ ಶಕ್ತಿ. ಅವರು ಯಾವತ್ತೂ ಕೂಡ ಒಟ್ಟಾಗಿ ಒಂದಾಗಿ ಹೋದಾಗ ಭಾರತೀಯ ಜನತಾ ಪಾರ್ಟಿ ಹೆಚ್ಚು ಸ್ಥಾನಗಳನ್ನು, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೇವೆ. ಇವತ್ತು ಸಂತೋಷ ಇದೆ. ಅವರಿಬ್ಬರೂ ಸಹ ಪಕ್ಷದ ಬಗ್ಗೆ ನಿಷ್ಠೆಯನ್ನು ಇಟ್ಕೊಂಡು ಪಕ್ಷವನ್ನು, ಸಂಘಟನೆ ಬಲಪಡಿಸ್ತೇವೆ ಅಂತೇಳಿ ಅವರು ಕೂಡ ನನಗೆ ಸಹಕಾರ ನೀಡ್ತಾ ಇದ್ದಾರೆ. ತುಂಬ ಸಂತೋಷ.
ಸರ್.